ಮೋಹನ ಒಬ್ಬ ಅನಾಥ ಆಗಿದ್ದ. ಹೊಲದಲ್ಲಿ ಅವನು ಕೂಲಿ ಕೆಲ್ಸ ಮಾಡ್ಕೊಂಡು ವಾಸ ಮಾಡ್ತಿದ್ದ. ಆದ್ರೆ ಇದ್ದಕ್ಕಿದ್ದ ಹಾಗೆ ಹಳ್ಳಿನಲ್ಲಿ ಬರಗಾಲ ಬಂತು. ಹೊಲ ಒಣಗೋಗಿತ್ತು. ಹಾಗಾಗಿ ಹಳ್ಳಿನಲ್ಲೂ ಕೂಡ ಅವನ್ಗಿವಾಗ ಯಾವ್ದೇ ಕೆಲ್ಸ ಸಿಗ್ತಾ ಇರ್ಲಿಲ್ಲ.
ಇವಾಗ ಒಂದೇ ಮಾರ್ಗ ಇರೋದು, ನಾನು ಊರಿಗೆ ಹೋಗಿ ಹಣ ಗಳಿಸೋದು. ಒಂದ್ ವೇಳೆ ಇಲ್ಲೇ ಇದ್ರೆ ನಾನು ಉಪವಾಸನೆ ಸಾಯ್ಬೇಕಾಗುತ್ತೆ.
ಇದೇ ಕಾರಣಕ್ಕೆ ಮೋಹನ್ ಈಗ ಪಾದಯಾತ್ರೆನ ಶುರು ಮಾಡ್ದ. ಅವನ ಹತ್ರ ಯಾವ್ದೇ ವಾಹನನೂ ಇರ್ಲಿಲ್ಲ, ಮತ್ತೆ ಜೊತೆಗಾರರು ಕೂಡ ಇರ್ಲಿಲ್ಲ. ಬೆಳಗ್ಗೆಯಿಂದ ಸಂಜೆ ಆಗೋಯ್ತು. ಮೋಹನ್ ಈಗ ಒಂದು ಕೆರೆ ಹತ್ರ ತಲುಪ್ದ. ಆ ಕೆರೆಲಿದ್ದಂತ ನೀರನ್ನ ಅವನು ಕುಡಿತಾ ಇದ್ದ. ಅದೇ ಸಮಯಕ್ಕೆ ಅವನ ಗಮನ ಒಂದು ಮೊಲದ ಮೇಲೆ ಹೋಯ್ತು. ಆ ಮೊಲ ಓಡ್ ಹೋಗ್ತಾ ಇತ್ತು. ಅದ್ರ ಹಿಂದೆ ಒಂದು ನರಿ ಕೂಡ ಓಡ್ತಾ ಇತ್ತು. ಆ ಮೊಲ ತನ್ನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಓಡ್ ಹೋಗ್ತಿತ್ತು. ಮೋಹನ್ಗೆ ಆ ಮೊಲದ ಮೇಲೆ ದಯೆ ಬಂತು. ಮೋಹನ್ ನೆಲದಲ್ಲಿದ್ದಂತ ಕಲ್ಲನ್ನ ಎತ್ಕೊಂಡು ಆ ನರಿ ಮೇಲೆ ಎಸ್ದ. ಒಂದು ಕಲ್ಲು ನೇರವಾಗಿ ಆ ನರಿ ಮೇಲ್ ಬಿತ್ತು, ಮತ್ತದು ಹೆದರ್ಕೊಂಡು ಅಲ್ಲಿಂದ ಓಡ್ ಹೋಯ್ತು. ಮೊಲ ಅಲ್ಲೇ ನಿಂತ್ಕೊಳತ್ತೆ.
<laughs> ಧನ್ಯವಾದಗಳು ಗೆಳೆಯ. ಅರೆ, ನೀನ್ ಮಾತಾಡ್ತೀಯಾ? ಹಾ ಗೆಳೆಯ. ವಾ, ಇದಂತೂ ಬಹಳ ಒಳ್ಳೇದಾಯ್ತು. ಇವತ್ತು ನೀನು ನನ್ನ ಪ್ರಾಣನ ಉಳಿಸ್ದೆ. ನಾನು ಜೀವನ ಪೂರ್ತಿ ನಿನ್ನ ಆಭಾರಿಯಾಗಿರ್ತೀನಿ ಗೆಳೆಯ. ಅದಿರ್ಲಿ, ನೀನು ಈ ಕಾಡಿನ ಮಾರ್ಗವಾಗಿ ಎಲ್ಲಿಗೆ ಹೋಗ್ತಾ ಇದೀಯಾ? ಕೆಲ್ಸನ ಹುಡ್ಕೊಂಡು ನಗರಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಊರಲ್ಲಿ ಬರ ಬಂದಿದೆ, ಅದಕ್ಕೆ ನಾನು ನಗರಕ್ಕೆ ಹೋಗ್ತಾ ಇದ್ದೀನಿ. ಹಾಗೂ ನಿನ್ನ ಕುಟುಂಬ? ನನಗ್ಯಾರೂ ಇಲ್ಲ, ನಾನು ಒಬ್ಬ ಅನಾಥ. ನಾನು ಕೂಡ. ನನ್ನ ಎಲ್ಲ ಅಣ್ಣ ತಮ್ಮಂದ್ರನ್ನ ನರಿಗಳು ತಿಂದಾಕ್ಬಿಡ್ತು. ನಾನ್ ಮಾತ್ರ ಬದುಕಿದ್ದೀನಿ. ಗೆಳೆಯ, ನನಗೂ ಯಾರೂ ಇಲ್ಲ, ಹಾಗೂ ನಿನಗೂ ಕೂಡ ಯಾರೂ ಇಲ್ಲ. ನೀನು ನನ್ನನ್ನ ನಿನ್ ಜೊತೆ ಕರ್ಕೊಂಡು ಹೋಗ್ತೀಯಾ? ಅಯ್ಯೋ, ಯಾಕಿಲ್ಲ. ನಾನು ಯೋಚನೆ ಮಾಡ್ತಾ ಇದ್ದೆ ನನಗೂ ಯಾರಾದ್ರೂ ಬೇಕು ಅಂತ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನನಗೆ ಒಬ್ಬಂಟಿ ಅನ್ನುವ ಫೀಲೇ ಬರಬಾರ್ದು. ನೀನಂತೂ ಬಹಳ ಒಳ್ಳೆಯವನು. <laughs> ಇದಲ್ವಾ ಮಾತಂದ್ರೆ? ಸರಿ, ಒಟ್ಟಿಗೆ ಹೋಗೋಣ.
ಮೋಹನ್ ಮತ್ತೆ ಆ ಮೊಲ ಮಾತಾಡ್ತಾ ಮಾತಾಡ್ತಾ ಮುಂದಕ್ ಹೋದ್ರು. ಅವರಿಬ್ರು ಖುಷಿಯಾಗಿದ್ರು. ಹೀಗೆ ನಡೀತಾ ನಡೀತಾ ಸಂಜೆ ಆಗೋಯ್ತು. ಆಗ ಅವರಿಬ್ರು ಒಂದು ಗುಡಿಸ್ಲ ಹತ್ರ ಬರ್ತಾರೆ.
ಗೆಳೆಯ, ನಾವ್ ಒಳಗ್ ಹೋಗೋದ್ ಸರಿ ಅನ್ಸುತ್ತಾ? ನಿಂತ್ಕೋ, ನಾನ್ ಒಳಗ್ ಹೋಗಿ ತಿಳ್ಕೊಂಬರ್ತೀನಿ.
ಆ ಮೊಲ ಜಂಗಂತ ಹಾರಿ ಆ ಗುಡಿಸ್ಲು ಬಾಗ್ಲಿಗ್ ಹೋಗಿ ತಲುಪತ್ತೆ. ಅಲ್ಲಿ ಮನೆ ಒಳಗಡೆ ಬಗ್ಗ್ ನೋಡತ್ತೆ.
ಹಾ ಹಾ ಗೆಳೆಯ, ಎಲ್ಲದು ಸರಿಯಾಗೇ ಇದೆ.
ಮೋಹನ್ ಬಾಗಿಲನ್ನ ತಟ್ತಾನೆ. ಆಗಲ್ಲಿಗೆ ಒಂದು ವಯಸ್ಸಾದ ಹೆಂಗ್ಸು ಬರ್ತಾರೆ.
ಅಜ್ಜಿ, ನಾನೊಬ್ಬ ಒಬ್ಬಂಟಿ, ನಗರಕ್ಕೆ ಹೋಗ್ತಾ ಇದ್ದೀನಿ. ಇವತ್ತೊಂದಿನ ರಾತ್ರಿ ನನಗೆ ನಿಮ್ಮನೆಯಲ್ಲಿ ಆಶ್ರಯ ಸಿಗ್ಬೋದಾ?
ಹಾ ಹಾ ಪುಟ್ಟ, ಯಾಕಾಗ್ಬಾರ್ದು? ನಮ್ಗೂ ವಯಸ್ಸಾಗಿದೆ, ಅಜ್ಜ ಅಜ್ಜಿಗೂ ಯಾರೂ ಇಲ್ಲ. ನಮ್ಮನ್ನ ಭೇಟಿ ಮಾಡೋದಿಕ್ಕೆ ಯಾರೂ ಬರಲ್ಲಪ್ಪ. ಒಳಗಡೆ ಬಾರಪ್ಪ. ಇವ್ರು ನನ್ ಗಂಡ, ಈಗ ಇವ್ರ ಕೈಯಲ್ಲಿ ಓಡಾಡಕ್ಕಾಗಲ್ಲ.
ಪ್ರಣಾಮಗಳು ಅಜ್ಜ. ಪ್ರಣಾಮಗಳು ಮಗನೇ. ನಿಮ್ಮ ಆರೋಗ್ಯ ಸರಿಯಾಗಿದೆ ಅಲ್ವಾ? ಹಾ ಹಾ.
ಪುಟ್ಟ, ಇವ್ರ ಜೊತೆ ಮಾತಾಡ್ತಾ ಇರು, ನಿನ್ಗೆ ತಿನ್ನೋದಿಕ್ಕೇನಾದ್ರೂ ತಗೊಂಡ್ ಬರ್ತೀನಿ.
ಮೋಹನ್ ಆ ತಾತನ್ ಹತ್ರ ಮಾತಾಡ್ತಿದ್ದ ಮತ್ತೆ ಅಜ್ಜಿ ಅಡ್ಗೆ ಮನೆಲಿ ತಿನ್ನೋದಿಕ್ ಅಡ್ಗೆ ಮಾಡ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ಅಜ್ಜಿ ತಿನ್ನೋದಿಕ್ಕೆ ತಿಂಡಿ ತಗೊಂಡ್ ಬರ್ತಾಳೆ. ಅಜ್ಜಿ ಆ ಮೋಹನ್ಗೆ ಟೀ ಕೊಟ್ಟು ತಾನು ಕುಡಿತಾ ಇರ್ತಾಳೆ. ತಿಂಡಿನ ನೋಡಿ ಮೊಲ ಮುಂದೆ ಬರತ್ತೆ. ನೀನು ತಿನ್ನು, ಹೆದ್ರುಕೋಬೇಡ, ನಾನ್ ನಿನಗೆ ಏನು ಮಾಡಲ್ಲ. ಅಜ್ಜಿ ಆ ಮೊಲಕ್ಕೆ ಒಂದು ಸಮೋಸ ಕೊಡ್ತಾಳೆ ಮತ್ ಆ ಮೊಲ ಚಪ್ಪರ್ಸ್ಕೊಂಡದನ್ನ ತಿಂತಾ ಇರತ್ತೆ.
ಇದಂತೂ ಬಹಳ ರುಚಿಯಾಗಿದೆ. ಇಂಥ ಊಟನ ನಾನು ಯಾವತ್ತೂ ಮಾಡಿರ್ಲಿಲ್ಲ.
ಮೊಲ ಮಾತಾಡೋದನ್ನ ನೋಡಿ ಅಜ್ಜಿಗೆ ಆಶ್ಚರ್ಯ ಆಗತ್ತೆ. ಏನ್ ನಿಜ್ವಾಗ್ಲೂ ಇದು ಮಾತಾಡತ್ತಾ?
ಹಾ ಅಜ್ಜಿ, ನಾನು ಕೂಡ ಇದರ ಮಾತನ್ನ ಕೇಳಿ ಆಶ್ಚರ್ಯಗೊಂಡಿದ್ದೆ. ಇವನ್ ತುಂಬಾ ಒಳ್ಳೆಯವನು, ಒಳ್ಳೆ ಮಾತನ್ನ ಆಡ್ತಾನೆ. ಹಾಗೂ ಇದು ಕೂಡ ನಂತರನೇ ಅನಾಥ.
ಹಾಗೆಲ್ಲ ಹೇಳ್ಬಾರ್ದಪ್ಪ. ನೀನು ಅನಾಥ ಅಲ್ಲ ಮತ್ತದು ಅನಾಥ ಅಲ್ಲ. ನೀನ್ ನನ್ನನ್ನ ಅಜ್ಜಿ ಅಂದೆ ಅಲ್ವಾ? ಅಂದ್ಮೇಲೆ ನಾನು ನಿನ್ ಕುಟುಂಬದವ್ರೇ ಅಲ್ವಾ?
ಸರಿ ಅಜ್ಜಿ.
ಅದೇ ಸಮಯಕ್ಕೆ ಮನೆಯಿಂದ ಹೊರಗಡೆ ಒಂದ್ ಹಸು ಕೂಗೋ ಶಬ್ದ ಕೇಳ್ಸತ್ತೆ. ಯಾವ್ದೋ ಕಾಡಿನ ಪ್ರಾಣಿ ಬಂದಿದೆ ಅನ್ಸತ್ತಪ್ಪ. ಅಜ್ಜಿ ಮತ್ತೆ ಮೋಹನ್ ಇಬ್ರು ಮನೆಯಿಂದ ಹೊರಗ್ ಬರ್ತಾರೆ. ಮನುಷ್ಯರನ್ನ ನೋಡಿ ಆ ನರಿಗಳು ಅಲ್ಲಿಂದ ಓಡ್ ಹೋಗ್ತವೆ. ಇದು ಇವ್ರ ಪ್ರತಿದಿನದ ಕೆಲ್ಸನಪ್ಪ. ಯಾವಾಗಿವು ಇಲ್ಲಿಂದ ಹೋಗ್ತವೋ ಏನ್ ಕತೆನೋ ಗೊತ್ತಿಲ್ಲಪ್ಪ.
ಅಜ್ಜಿ, ನಾವೊಂದು ಗೋಶಾಲೆಯನ್ನ ಮಾಡ್ಬೋದು. ಅದ್ರ ಒಳಗಡೆ ಹಸು ಹಾಗೂ ಅದರ ಕರುಗಳು ಸುರಕ್ಷಿತವಾಗಿರುತ್ತೆ.
ಅದೇನೋ ನಿಜಾನೇ, ಆದ್ರೆ ಈ ವಯಸ್ಸಲ್ಲಿ ಮನೆ ಕೆಲ್ಸ ಮಾಡೋದೇ ಕಷ್ಟನಪ್ಪ. ಇನ್ನು ಗೋಶಾಲೆ ಹೇಗ್ ಮಾಡ್ಲಿ ಹೇಳ್ ನೋಡೋಣ.
ಅಜ್ಜಿ, ನಾನಿದ್ದೀನಲ್ಲ, ನಾನ್ ನನ್ನ ಅಜ್ಜಿಗೆ ಇಷ್ಟೊಂದು ಮಾಡೇ ಮಾಡ್ತೀನಿ.
ಅಜ್ಜಿ ಮೋಹನ್ ಕಡೆ ನೋಡಿ ನಗ್ತಾಳೆ. ಆಮೇಲೆ ಮೋಹನ್ ಸುತ್ತಮುತ್ತ ಬಿದ್ದಿದ್ದಂತ ಕಡ್ಡಿ, ಹಗ್ಗ ಎಲ್ಲಾನು ಎತ್ಕೊಂಡ್ ಬರ್ತಾನೆ. ಆಮೇಲೆ ಮೋಹನ್ ಮತ್ತೆ ಆ ಮೊಲ ಸೇರ್ಕೊಂಡು ಗೋಶಾಲೆ ಕಟ್ಟುತ್ತಾರೆ.
ಗೆಳೆಯ, ಇಲ್ಲಿ ಈ ದಾರವನ್ನ ಕಟ್ಬಿಡು. ಈಗ್ಲೇ ಬಂದೆ.
ಸ್ವಲ್ಪ ಸಮಯದಲ್ಲೇ ಎಲ್ಲಾ ಕಟ್ಟಿಗೆನ ಮೋಹನ್ ಜೋಡ್ಸಾಗಿತ್ತು. ಪುಟ್ಟ, ಈಗ ತುಂಬಾ ತಡರಾತ್ರಿ ಆಗಿದೆ ಕಣೋ. ನೀವು ಊಟ ಮಾಡಿ ವಿಶ್ರಾಂತಿ ತಗೊಳ್ಳಿ. ಮಿಕ್ಕಿದ್ ಕೆಲ್ಸನ ನಾಳೆ ಬೆಳಿಗ್ಗೆ ಮಾಡ್ಕೊಳ್ರಪ್ಪ.
ಸರಿ ಅಜ್ಜಿ.
ಮೋಹನ್ ಮತ್ತೆ ಮೊಲ ಆ ಗುಡಿಸ್ಲು ಒಳಗಡೆ ಹೋಗ್ತಾರೆ. ಇಬ್ರು ಕೂಡ ಊಟ ಮಾಡಿದ್ರು, ತಕ್ಷಣ ಮಲ್ಕೊಂಡ್ಬಿಟ್ರು. ಮಾರನೇ ದಿನ ಬೆಳಿಗ್ಗೆ ಇಬ್ರು ಬೇಗ ಎದ್ದು ಕೆಲ್ಸ ಶುರು ಮಾಡ್ಕೊಂಡ್ರು. ಬೆಳಿಗ್ಗೆಯಿಂದ ಮಧ್ಯಾಹ್ನ ಆಗೋಯ್ತು. ಕೊನೆಗೂ ಆ ಗೋಶಾಲೆ ಕಟ್ಟಡ ಮುಗೀತು.
ನೋಡಿ ಅಜ್ಜಿ, ಇವಾಗ ನಿಮ್ಮ ಹಸು ಹಾಗೂ ಅದರ ಕರು ಸುರಕ್ಷಿತವಾಗಿದೆ.
ವಾಹ್, ಇದು ತುಂಬಾ ಚೆನ್ನಾಗಿದೆ ಪುಟ್ಟ. ನಾನು ಕನ್ಸಲ್ಲೂ ಕೂಡ ಇಂಥ ಗೋಶಾಲೆ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ಅಜ್ಜಿ ಈ ಸಂತೋಷದ ಸುದ್ದಿನ ತನ್ನ ಗಂಡನ್ಗೆ ಹೇಳೋದಿಕ್ಕೆ ಅಂತ ಒಳಗಡೆ ಬರ್ತಾಳೆ. ಏನು ಅಂದ್ರೆ, ಮೋಹನ ತುಂಬಾ ಒಳ್ಳೆ ಗೋಶಾಲೆ ಕಟ್ಟಿದಾನೆ. ಈಗ ನಮ್ಮ ಹಸುಗಳು ಸುರಕ್ಷಿತವಾಗಿದಾವೆ.
ಧನ್ಯವಾದ, ನಿನಗೆ ಬಹಳ ಧನ್ಯವಾದ. ಅಜ್ಜ, ನೀವು ಧನ್ಯವಾದ ಹೇಳುವ ಅವಶ್ಯಕತೆ ಇಲ್ಲ. ಅಜ್ಜಿ ನಮಗೆ ಆಹಾರ ಹಾಗೂ ಪ್ರೀತಿಯನ್ನ ಕೊಟ್ಟಿದ್ದಾರೆ. ಅದ್ರ ಮುಂದೆ ಇದೆಲ್ಲ ಏನೂ ಇಲ್ಲ ಬಿಡಿ. ನೀನು ಬಹಳ ಒಳ್ಳೆಯವನು ಮಗನೇ. ನನ್ನ ಹತ್ರ ನಿನಗ್ ಕೊಡಕ್ಕೆ ಅಂತ ಏನೂ ಇಲ್ಲ. ಆದ್ರೆ ಒಂದು ರಹಸ್ಯ ಇದೆ, ಅದು ನಿನ್ನ ಜೀವನವನ್ನ ಬದಲಾಯಿಸ್ಬಿಡುತ್ತೆ. ಜಾದುವಿನ ಅಡಿಕೆಯ ರಹಸ್ಯ.
ಜಾದುವಿನ ಅಡಿಕೆ? ನಾನು ಮನೆಯ ಹಿಂದೆ ಒಂದು ಅಡಿಕೆಯ ಮರವನ್ನ ನೆಟ್ಟಿದ್ದೀನಿ. ಆ ಮರದಲ್ಲಿ ಬಹಳಷ್ಟು ಅಡಿಕೆಗಳಿರುತ್ತೆ. ಆದ್ರೆ ಅದರಲ್ಲಿ ಒಂದು ಅಡಿಕೆಯಿಂದ ಬಹಳ ಬೆಳಕು ಬರ್ತಾ ಇರುತ್ತೆ. ಆ ಅಡಿಕೆ ಜಾದುವಿನ ಅಡಿಕೆ. ಆ ಅಡಿಕೆಯನ್ನ ಕೈಯಲ್ಲಿ ಇಟ್ಕೊಂಡು ನೀನ್ ಏನೇ ಬೇಡ್ಕೊಂಡ್ರೂ ಅದು ನಿನಗೆ ಸಿಕ್ಬಿಡುತ್ತೆ. ಆದ್ರೆ ಈ ರಹಸ್ಯ ನೀವು ನನಗೆ ಯಾಕೆ ಹೇಳ್ತಾ ಇದ್ದೀರಾ ಅಜ್ಜ? ಯಾಕಂದ್ರೆ ನಿನ್ನಂತ ಒಳ್ಳೆ ವ್ಯಕ್ತಿಗೆ ಮಾತ್ರ ಈ ಜಾದುವನ್ನ ಪಡ್ಕೊಳ್ಳುವ ಅಧಿಕಾರ ಇರುತ್ತೆ. ಇವಾಗ ಹೋಗು, ಆ ಜಾದುವಿನ ಅಡಿಕೆಯನ್ನ ತಗಂಬಾ.
ಮೋಹನ್ ಮನೆ ಹಿಂದೆ ಹೋಗ್ತಾನೆ. ಅಲ್ಲಿ ಒಂದು ಅಡ್ಕೆ ಮರ ಇರತ್ತೆ. ಅಲ್ಲಿ ತುಂಬಾ ಅಡ್ಕೆ ಬಿಟ್ಟಿತ್ತು.
ಇದ್ರಲ್ಲಿ ಜಾದುವಿನ ಅಡಿಕೆ ಯಾವುದು? ಅಲ್ ನೋಡು ಗೆಳೆಯ, ಆ ಅಡಿಕೆಯಿಂದ ಒಂದು ಬೆಳಕು ಬರ್ತಾ ಇದೆ. ನಿಂತ್ಕೋ, ನಾನ್ ಈಗ್ಲೇ ಅದನ್ನ ತಗೊಂಬರ್ತೀನಿ.
ಮೊಲ ಜಾದುವಿನ ಅಡ್ಕೆನ ಕೀಳತ್ತೆ ಮತ್ತದನ್ನ ತಂದು ಮೋಹನ್ ಕೈಲಿಡತ್ತೆ. ಮೋಹನ್ ಮತ್ತೆ ಮೊಲ ವಾಪಸ್ ಗುಡಿಸ್ಲೊಳಗಡೆ ಬರ್ತಾರೆ.
ಇಲ್ನೋಡಿ ಅಜ್ಜ, ನಮಗೆ ಆ ಜಾದುವಿನ ಅಡಿಕೆ ಸಿಕ್ಬಿಡ್ತು. ಬಹಳ ಒಳ್ಳೇದು ಮಗು, ಇವಾಗ ಈ ಅಡಿಕೆಯನ್ನ ಸರಿಯಾಗಿ ಉಪಯೋಗಿಸು ಆಯ್ತಾ? ಹೇ, ಜಾದುವಿನ ಅಡಿಕೆ, ಈ ಚಿಕ್ಕ ಗುಡಿಸಲನ್ನ ಬಂಗಲೆಯಾಗಿ ಬದಲಾಯಿಸು.
ಆ ಮನೆ ಒಂದು ಬಂಗ್ಲೆ ಆಗಿ ಬದ್ಲಾಗತ್ತೆ. ಧನ್ಯವಾದ ಪುಟ್ಟ.
ಧನ್ಯವಾದ. ಇನ್ನು ನಮಗೆ ಬೇರೆ ಏನೂ ಬೇಕಾಗಿಲ್ಲ. ನೀನು ಈ ಅಡಿಕೆಯಿಂದ ಬೇರೆಯವರಿಗೆ ಸಹಾಯ ಮಾಡು. ಸರಿ ಅಜ್ಜ. ಅಜ್ಜಿ, ನಾವಿವಾಗ ಹೊರಡ್ತೀವಿ.
ಆಯ್ತು ಪುಟ್ಟ, ಆದ್ರೆ ಬರ್ತಾ ಹೋಗ್ತಾ ಇರು.
ಸರಿ ಅಜ್ಜಿ, ಬರ್ತೀನಿ ಅಜ್ಜ.
ಅಜ್ಜ ಅಜ್ಜಿಗೆ ಹೋಗ್ಬರ್ತೀವಿ ಅಂತ ಹೇಳಿ ಮೋಹನ್ ಮತ್ತೆ ಮೊಲ ಮುಂದೆ ಹೋಗ್ತಾರೆ.
ಇವಾಗ ನಾವು ಈ ಜಾದುವಿನ ಅಡಿಕೆಯಿಂದ ಏನ್ ಮಾಡೋದು? ನಾವ್ ಇದ್ರಿಂದ ಬೇರೆಯವರಿಗೆ ಸಹಾಯ ಮಾಡ್ಬೇಕು. ಹಾಗಾದ್ರೆ ಗೆಳೆಯ, ನಡಿ, ನಾವು ನಿಮ್ಮ ಊರಿಗೆ ಹೋಗೋಣ. ಹಾ.
ಅವರಿಬ್ರು ಮೋಹನ್ ಹಳ್ಳಿಗ್ ಹೋಗ್ತಾರೆ. ಎಲ್ಲಾ ಕಡೆನೂ ಬರಗಾಲ ಬಂದಿರತ್ತೆ. ಹೊಲ ಪೂರ್ತಿ ಒಣಗೋಗಿರತ್ತೆ. ಮೋಹನ್ ತನ್ನ ಜಾದುವಿನ ಅಡ್ಕೆನ ಹೊರಗ್ ತೆಗಿತಾನೆ.
ಹೇ ಜಾದುವಿನ ಅಡಿಕೆ, ಈ ಎಲ್ಲಾ ಹೊಲವನ್ನ ಮತ್ತೆ ಹಚ್ಚ ಹಸಿರಾಗ್ ಮಾಡ್ಬಿಡು.
ಒಂದೇ ಕ್ಷಣದಲ್ಲಿ ಎಲ್ಲಾ ಕಡೆ ಹಸ್ರೇ ಹಸ್ರು ತುಂಬ್ಕೊಳತ್ತೆ. ರೈತ್ರ ಮುಖದಲ್ಲಿ ಮತ್ತೊಂದ್ಸಲ ಸಂತೋಷ ಬರತ್ತೆ. ಆ ಹಳ್ಳಿನಲ್ಲಿ ಮತ್ತೊಂದ್ಸಲ ಸಂತೋಷ ವಾಪಸ್ ಬರತ್ತೆ. ಮೋಹನ್ ವಾಪಸ್ ತನ್ನ ಮನೆಗ್ ಬರ್ತಾನೆ. ಅವನು ಜನಗಳಿಗೆ ಸಹಾಯ ಮಾಡೋದಕ್ಕೋಸ್ಕರ ಆ ಜಾದುವಿನ ಅಡ್ಕೆನ ಬಳಸ್ಕೋತಿದ್ದ. ಈಗ ಅವನ್ ಜೊತೆ ಒಬ್ಬ ಜೊತೆಗಾರ ಕೂಡ ಇದ್ದ, ಮಾತಾಡೋ ಅಂತ ಮೊಲ.
ಅರೆ ಗೆಳೆಯ, ನನಗೆ ಬಹಳ ಹೊಟ್ಟೆ ಹಶುತ್ತಾ ಇದೆ. ತರ್ತಾ ಇದ್ದೀನಿ ತರ್ತಾ ಇದ್ದೀನಿ, ನಿನ್ನ ಪರೋಟ ರೆಡಿಯಾಗಿದೆ. ಒಳ್ಳೇದಾಯ್ತು ನೀ ನನಗೆ ಸಿಕ್ಕಿದ್ದು. ಇಲ್ಲ ಅಂದಿದ್ರೆ ಮನುಷ್ಯರ ಇಷ್ಟು ಸ್ವಾದಿಷ್ಟವಾದ ಅಡಿಗೆ ನಾನೆಲ್ ತಿಂತಿದ್ದೆ. <laughs>
ಅಂತ್ಯ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರತ್ತೆ.